ಮತ್ತೊಂದು ಕಡೆ ಎರಡ್ ಸಾವಿರದ ಹದಿಮೂರು ಮತ್ತೆ ಹದಿನೆಂಟು ಮೊದಲನೇ ಬಾರಿ ರಾಜ್ಯದ ಮುಖ್ಯಮಂತ್ರಿಗಳಾದಂತ ಇಂದಿನ ಮುಖ್ಯಮಂತ್ರಿಗಳು ಸನ್ಮಾನ್ಯ ಸಿದ್ದರಾಮಣ್ಣ ಅವರು ಅವರ ಸ್ವಂತ ಕ್ಷೇತ್ರ ಚಾಮುಂಡೇಶ್ವರಿಯಲ್ಲಿ ಅವರಿಗೆ ಬಂದಂತ ಪೊಲೀಸ್ ರಿಪೋರ್ಟ್ ಕೈಗೆತ್ಕೊಂಡ ನಂತರ ಅವರ ಮನಸ್ಸಿನಲ್ಲಿ ಒಂದು ರೀತಿ ಅನುಮಾನಗಳು ಕಾಡಲಿಕ್ಕೆ ಶುರುವಾಯಿತು ಚಾಮುಂಡೇಶ್ವರಿಯಲ್ಲಿ ಜನ ಈ ಬಾರಿ ಸಿದ್ದರಾಮಣ್ಣನ ಪರವಾಗಿ ನಿಂತ್ಕೊಳ್ಳದಿಲ್ಲ ಅಂತಕ್ಕಂಥದ್ದು ಅವರ ಕೈಗೆ ವರದಿ ಬರ್ತಾ ಇದ್ದ ಹಾಗೆ ಎಲ್ಲೊಂದು ಕಡೆ ಅವರು ವಿಧಾನಸಭಾ ಚುನಾವಣೆ ನಿಲ್ಲಬೇಕಾಗಿತ್ತು ವಿಧಾನಸಭೆಯನ್ನ ಪ್ರವೇಶ ಮಾಡಬೇಕಾಗಿತ್ತು ಆಗ ಅವರು ಬಾದಾಮಿಯನ್ನ ಆರಿಸ್ಕೊಳ್ತಾರೆ ಸಿದ್ದರಾಮಯ್ಯ ಅವರು ಅವತ್ತು ದೊಡ್ಡ ಅಂತರದಿಂದ ಸಿದ್ದರಾಮಯ್ಯ ಅವರು ಬಾದಾಮಿನಲ್ಲಿ ಗೆದ್ದಂಥದ್ದಲ್ಲ ಆದ್ರೆ ಇಬ್ರು ಬಲಿಷ್ಠ ನಾಯಕರ ವಿರುದ್ಧವಾಗಿ ನಿಂತ ಹನುಮಂತಂಗನ್ ಅವರು ಅತತ್ರ ಇಪ್ಪತ್ತೈದು ಸಾವಿರ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾವಿರ ಮತಗಳ ಪರವಾಗಿ ಕೂಡ ಕಳಿಸಿರ್ತಕ್ಕಂಥದ್ದು ಸಿದ್ದರಾಮಣ್ಣ ಅವರು ನಿಮ್ಮೆಲ್ಲರ ಆಶೀರ್ವಾದದಿಂದ ರಾಜಕೀಯದಲ್ಲಿ ಮತ್ತೊಮ್ಮೆ ಮರುಜೀವನ್ನ ಕೊಟ್ಟಿರ್ತಕ್ಕಂಥ ತಾಲೂಕು ಜಿಲ್ಲೆ ಯಾವುದಾದ್ರೂ ಇದ್ರೆ ಅದು ಬಾಗಲಕೋಟೆ ಬಾದಾಮಿ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರ ತಂದಿರ್ತಾ ಇದೆ ಆದ್ರೆ ಹನುಮಂತಂಡವರು ಮಾತನಾಡ್ಬೇಕಾದ್ರೆ ಒಂದು ಮಾತನ್ನ ಹೇಳ್ತಾ ಇದ್ರು ಇವತ್ತು ನಾನು ಬೆಳಗ್ಗೆ ಹನುಮಂತಂಡನ ಜೊತೆಯಲ್ಲಿ ಕೂತು ಕ್ಷೇತ್ರದ ಸ್ಥಿತಿಗತಿಗಳ ಬಗ್ಗೆ ಕೂತ್ಕೊಂಡು ಚರ್ಚೆ ಮಾಡಬೇಕಾದಂತ ಸಂದರ್ಭದಲ್ಲಿ ಹನುಮಂತಣ್ಣನವರು ಈಗ್ತನೇ ನಿಮ್ಮ ಮುಂದೆ ಅವರು ಕೂಡ ವಿಷಯವನ್ನು ಪ್ರಸ್ತಾವನೆ ಮಾಡಿದ್ದಾರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರ ನೇತೃತ್ವದ ಸಮ್ಮಿಶ್ರ ಸರ್ಕಾರ ಈ ರಾಜ್ಯದಲ್ಲಿ ಏನು ರಚನೆ ಆಗ್ತದೆ ಆ ಸಂದರ್ಭದಲ್ಲಿ ಸನ್ಮಾನ್ಯ ಮಾನ್ಯ ಕುಮಾರಣ್ಣ ಅವರು ಕೆಲವರು ಏತ ನೀರಾವರಿಗೆ ಕೆಲವರು ಏತ ನೀರಾವರಿಗೆ ಐನೂರ ಅರವತ್ತು ಕೋಟಿ ರೂಪಾಯಿಯಷ್ಟು ಕ್ಯಾಬಿನೆಟ್ನಲ್ಲಿ ಹಣದ ಕ್ಲಿಯರೆನ್ಸ್ ನ ಅನುಮೋದನೆಯನ್ನ ಕೊಟ್ಟು ಆ ಏತ ನೀರಾವರಿಗೆ ನಿಮ್ಮ ಭಾಗಕ್ಕೆ ನೀರಾವರಿ ಯೋಜನೆಯನ್ನ ಕಲ್ಸ್ಕೊಡ್ಬೇಕು ಅಂತಕ್ಕಂಥ ಹೆಜ್ಜೆಯನ್ನ ಏನಿಟ್ಟಿದ್ರು ತದನಂತರ ಸನ್ಮಾನ್ಯ ಕುಮಾರಣ್ಣ ಅವರ ಸರ್ಕಾರ ಪತನ ಆದ ನಂತರ ಎಂಬತ್ತು ಕೋಟಿ ಅಷ್ಟೇ ಏತ ನೀರಾವರಿಗೆ ಹಣಕಾಸನ್ನ ಬಳಕೆ ಮಾಡ್ಕೊಂಡು ಇನ್ನು ಮಿಕ್ಕಂತ ದುಡ್ಡನ್ನ ಬೇರೆ ಬೇರೆ ಕಡೆ ಅದನ್ನ ಡೈವರ್ಟ್ ಮಾಡ್ಕೊಂಡಿರ್ತಕ್ಕಂಥದ್ರ ಬಗ್ಗೆ ನನಗೆ ಹನುಮಂತಣ್ಣ ಅವ್ರು ಹೇಳ್ತಾ ಇದ್ರು ಸಿದ್ದರಾಮಣ್ಣ ಅವ್ರನ್ನ ನೀವು ರಾಜಕೀಯವಾಗಿ ಜನ್ಮ ಕೊಟ್ರಿ ರಾಜಕೀಯವಾಗಿ ಶಕ್ತಿಯನ್ನು ತಂದು ಕೊಟ್ಟರು ಎರಡ್ ಸಾವಿರದ ಹದಿನೆಂಟರಲ್ಲಿ ಚಾಮುಂಡೇಶ್ವರಿಯಲ್ಲಿ ಜನತಾದಳ ಪಕ್ಷಕ್ಕೆ ಅಲ್ಲಿನ ಕ್ಷೇತ್ರದ ಜನತೆ ಅತ್ಯಂತ ಪ್ರಚಂಡ ಬಹುಮತದಿಂದ ನಮಗೆ ಆಶೀರ್ವಾದ ಮಾಡಿದ್ರು ಆದ್ರೆ ತಾವುಗಳೇನಾದ್ರೂ ಸಿದ್ದರಾಮಯ್ಯ ಅವರಿಗೆ ಆಶೀರ್ವಾದ ಮಾಡದೆ ಹೋಗಿದ್ದೆ ಬಹುಶಃ ಅವರ ರಾಜಕಾರಣದ ಜೀವನದ ಅಂತ್ಯ ಎರಡ್ ಸಾವಿರದ ಹದಿನೆಂಟರಲ್ಲೇ ನಡೆದು ಹೋಗ್ತಾ ಇತ್ತು ಆದ್ರೆ ನೀವೆಲ್ಲರೂ ಒಂದು ಹೃದಯ ವೈಶಾಲ್ಯತೆ ತೋರಿಸಿದ್ರಿ ಸಿದ್ದರಾಮಯ್ಯ ಅವರು ಬಂದ್ರೆ ಏನೋ ನಮ್ಮ ಕ್ಷೇತ್ರ ಅಲ್ಪ ಸ್ವಲ್ಪ ಅಭಿವೃದ್ಧಿ ಆಗ್ಬೋದೇ ಇರೋತಕ್ಕಂಥದ್ದು ನೀವೆಲ್ಲರೂ ನಿಮ್ಮ ಮನಸ್ಸುಗಳಲ್ಲಿ ಒಂದು ಭಾವನೆಯನ್ನ ಇಟ್ಕೊಂಡಿದ್ರಿ ಆದ್ರೆ ನಿಮ್ಮ ಭಾವನೆಗೆ ಯಾವುದೇ ರೀತಿ ಸಕಾರಾತ್ಮಕವಾದಂತ ಸ್ಪಂದನೆ ಸಂಬಂಧ ಸಿದ್ದರಾಮಣ್ಣ ಅವರು ಕೊಡ್ಲಿಕ್ಕೆ ಆಗಿಲ್ಲ ನಿಮ್ಮನ್ನ ಕೇವಲ ಚುನಾವಣೆಯಲ್ಲಿ ಬಳಸ್ಕೊಂಡು ವಿಧಾನಸಭೆಗೆ ಪ್ರವೇಶ ಮಾಡ್ತಕ್ಕಂಥದಕ್ಕೆ ಮಾತ್ರ ಸನ್ಮಾನ್ಯ ಸಿದ್ದರಾಮಯ್ಯ ಅವ್ರಿರ್ಬೋದು ಕಾಂಗ್ರೆಸ್ನ ಪಕ್ಷ ಇಲ್ಲಿವರೆಗೂ ನಿಮ್ಮನ್ನ ಬಳಸ್ಕೊಂಡಿದ್ದಾರೆ ಇವತ್ತು ಸನ್ಮಾನ್ಯ ಸಿದ್ದರಾಮಣ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ ಅವರಿಗೆ ಒಳಗಡೆ ಮನಸ್ಸಿನಲ್ಲಿ ನಮ್ಮ ಬಾದಾಮಿ ತಾಲೂಕಿನ ಜನತೆ ನನ್ನ ರಾಜಕೀಯದ ಮತ್ತೆ ಪುನರ್ಜನ್ಮವನ್ನ ಕೊಡ್ತಕ್ಕಂಥದ್ದಕ್ಕೆ ನನಗೆ ಒಂದು ಅವಕಾಶವನ್ನ ತಲುಪಿಸ್ಕೊಟ್ಟಿದ್ರು ಅಂತಕ್ಕಂಥದ್ದು ಒಂದು ಅಲ್ಪ ಸ್ವಲ್ಪ ಅವರ ಹೃದಯದಲ್ಲಿ ಏನಾದ್ರೂ ಅವರ ಮನಸ್ಸಿನಲ್ಲಿ ವಿಚಾರ ಏನಾದ್ರೂ ದಿಟ್ಟುವಾಗೆ ನೆಲೆ ಊರಿದ್ದೇ ಆಗಿದ್ದಿದ್ರೆ ಎರಡು ಎರಡು ಕಾಲು ವರ್ಷ ಆಗಿದೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಸನ್ಮಾನ್ಯ ಸಿದ್ದರಾಮಣ್ಣ ಅವರು ಸಿದ್ದರಾಮಣ್ಣ ಅವರೇ ಜನತಾದಳ ಪಕ್ಷದಲ್ಲಿ ನಿಮ್ಮ ರಾಜಕಾರಣವನ್ನ ನಮ್ಮ ಪಕ್ಷದ ವರಿಷ್ಠರು ಮಾಜಿ ಪ್ರಧಾನಮಂತ್ರಿಗಳು ಶ್ರೀ ನರೇಂದ್ರ ಶ್ರೀ ದೇವೇಗೌಡರು ಸಾಹೇಬರ ಗರಡಿಯಲ್ಲಿ ನೀವು ರಾಜಕಾರಣವನ್ನು ಪ್ರಾರಂಭ ಮಾಡಿದಂಥದ್ದು ಬೆಳೆದಂಥದ್ದು ಕೊನೆಗೆ ಎರಡ್ ಸಾವಿರದ ನಾಲ್ಕರ ದಾಟದ ನಂತರ ಅಂದು ಕಾಂಗ್ರೆಸ್ ಜೆಡಿಎಸ್ ನ ಸಮ್ಮಿಶ್ರ ಸರ್ಕಾರ ಇತ್ತು ಸಿದ್ದರಾಮಯ್ಯ ಅವರು ನಮ್ಮ ನಾಡಿನ ಉಪಮುಖ್ಯಮಂತ್ರಿಗಳಾಗಿದ್ರು ಸಮ್ಮಿಶ್ರ ಸರ್ಕಾರದಲ್ಲಿ ಅವತ್ತು ಪಾಪ ನೀವು ನಮ್ಮ ಪಕ್ಷವನ್ನ ತೊರೆದು ಹೋಗ್ತೀರಿ ಜನತಾದಳ ಪಕ್ಷ ನನಗೆ ಉಚ್ಚಾಟನೆಯನ್ನ ಮಾಡಿದ್ರು ಪಕ್ಷದ ವರಿಷ್ಠರು ನನ್ನ ಪಕ್ಷದಿಂದ ಹೊರಗಡೆ ಕಿತ್ ಒಡೆದ್ರು ಅಂತಕ್ಕಂಥ ಅಪಪ್ರಚಾರವನ್ನ ಮಾಡ್ತೀನಿ ಒಂದ್ ಕಡೆ ಜನತಾ ದಳ ಪಕ್ಷದಿಂದ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರ ಗರಡಿಯಲ್ಲಿ ಬೆಳೆದಂತವ್ರು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ಅಂದ್ರೆ ನಿಮಗೆ ಒಂದು ಸಣ್ಣ ಉದಾಹರಣೆಯನ್ನ ಕೊಡ್ತೇನೆ ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಕೈಯಲ್ಲಿ ದೇವೇಗೌಡರು ಸಾಹೇಬರು ಬಜೆಟ್ ಅನ್ನ ಮಂಡನೆ ಮಾಡಿಸ್ತಾರೆ ಆಗ ಬಹಳ ಜನ ಅಗ್ರಗಣ್ಯ ನಾಯಕರುಗಳು ಜನತಾದಳ ಪಕ್ಷದಲ್ಲಿರ್ತಾರೆ ಸಿದ್ದರಾಮಯ್ಯ ಅವರ ರಾಜಕಾರಣದ ಅನುಭವದ ಮೇಲೆ ಸಾಕಷ್ಟು ಪ್ರಶ್ನೆಗಳು ಮೂಡುತ್ತೆ ಆದ್ರೆ ಶರ್ಮನೆ ದೇವೇಗೌಡ್ರು ದೇವೇಗೌಡರು ಎಲ್ಲರ ಮನವನ್ನ ಒಲಿಸಿ ಇಲ್ಲ ಸಿದ್ದರಾಮಯ್ಯ ಅವರು ಒಬ್ಬ ಒಬಿಸಿ ವರ್ಗದ ನಾಯಕರಿದ್ದಾರೆ ನಮ್ಮ ಪಕ್ಷದಲ್ಲಿ ಎಲ್ಲ ಜಾತಿ ಸಮುದಾಯ ವರ್ಗ ಧರ್ಮಕ್ಕೆ ಜಾತ್ಯ ತತ್ವ ಸಿದ್ಧಾಂತದ ಮೇಲೆ ಈ ಪಕ್ಷವನ್ನ ನಾವೇನು ಕಟ್ಟು ಬೆಳೆಸಿದ್ದೇವೆ ಇವತ್ತು ಸಿದ್ದರಾಮಣ್ಣ ಅವರು ಅಂದು ರಾಜಕಾರಣದಲ್ಲಿ ಇನ್ನು ಬೆಳೀತಾ ಇದ್ದಂತ ಒಬ್ಬ ನಾಯಕರು ಅವರನ್ನ ಗುರುತಿಸಿ ಅವ್ರ ಕೈಯಲ್ಲಿ ಬಡ್ಜೆಟ್ ಅನ್ನ ಮಂಡನೆ ಮಾಡಿಸಿದಂತದ್ದು ಸನ್ಮಾನ್ಯ ದೇವೇಗೌಡರು ಸಹ ಇವತ್ತು ಸಿದ್ದರಾಮಣ್ಣ ಅವರು ಮರ್ತಿದ್ದಾರೆ ಸಿದ್ದರಾಮಣ್ಣ ಅವರು ಎಲ್ಲವನ್ನೂ ಕೂಡ ಮರ್ತಿದ್ದಾರೆ ಅದರ ಬದಲಾಗಿ ನಮಗೆ ಕೊಟ್ಟಂತ ಬುಳುವಳಿ ಜನತಾದಳ ಪಕ್ಷವೇ ಸಿದ್ದರಾಮಣ್ಣ ಅವ್ರನ್ನ ಹೊರಗಡೆ ಹಾಕ್ಬಿಡ್ತು ಉಚ್ಚಾಟನೆ ಮಾಡ್ಬಿಡ್ತು ಅಂತಕ್ಕಂಥದ್ದು ಮಾನ್ಯ ಸಿದ್ದರಾಮಯ್ಯ ಅವ್ರು ಹೇಳ್ತಾರೆ ನಾನು ಯಾಕಿದ ನಿಮ್ ಮುಂದೆ ಪ್ರಸ್ತಾವನೆ ಮಾಡ್ತಾ ಇದ್ದೀನಿ ಅಂದ್ರೆ ಪಕ್ಷ ತಾಯಿ ಸಮಾನ ಪಕ್ಷಕ್ಕೆ ಯಾರು ಗೌರವ ಕೊಟ್ಟು ಪಕ್ಷದಿಂದ ಯಾರು ಗ್ರಾಮ ತಾಲೂಕು ಪಂಚಾಯಿತಿ ಚುನಾವಣೆಗಳಲ್ಲಿ ಜಿಲ್ಲಾ ಪಂಚಾಯತಿ ಚುನಾವಣೆಗಳಲ್ಲಿ ಟಿಕೆಟ್ ಪಡೆದುಕೊಂಡು ತದನಂತರ ವಿಧಾನಸಭಾ ಚುನಾವಣೆಯಲ್ಲಿ ನಿಂತು ವಿಧಾನಸಭೆಗೆ ಪ್ರವೇಶವನ್ನ ಮಾಡಿ ಅಂತಿಮವಾಗಿ ಎರಡ್ ಸಾವಿರದ ನಾಲ್ಕರಿಂದ ಇವತ್ತಿನವರೆಗೂ ಜನತಾದಳ ಪಕ್ಷದ ರಾಜಕೀಯದ ಇತಿಹಾಸವನ್ನು ಮೆಲುಕಾಕ್ತಕ್ಕಂಥದಾದ್ರೆ ಬಹಳ ಜನ ಅಂದ್ರೆ ಐವತ್ತಕ್ಕೂ ಹೆಚ್ಚು ಜನ ಈ ಪಕ್ಷವನ್ನ ರಾಜಕೀಯ ವೇದಿಕೆಯಾಗಿ ಬಳಸ್ಕೊಂಡು ಆಯಾ ಸಂದರ್ಭಕ್ಕೆ ತಕ್ಕನಂತೆ ಪಕ್ಷದ ವರಿಷ್ಠ ಆಶೀರ್ವಾದವನ್ನ ತಗೊಂಡು ಅವ್ರ ಕೈಯಲ್ಲಿ ಟಿಕೆಟ್ ಅನ್ನ ಪಡ್ಕೊಂಡು ಕೊನೆಗೆ ಬಿಟ್ಟೋಗಿರ್ತಕ್ಕಂಥವ್ರು ಬಹಳ ಮಂದಿ ಇದ್ದಾರೆ ಅದರಲ್ಲಿ ಸನ್ಮಾನ್ಯ ಸಿದ್ದರಾಮಣ್ಣವರು ಒಬ್ರು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ ಅಂದ್ರೆ ಹೆತ್ತ ತಾಯಿಗೆ ನೀವು ಮೋಸ ಮಾಡದಂತೆ ಪಕ್ಷಕ್ಕೆ ನೀವು ಮೋಸ ಮಾಡ್ದಂತೆ ಅದೇ ರೀತಿ ಬಾದಾಮಿ ತಾಲೂಕಿನ ಎಲ್ಲದನ್ನ ಮುಗ್ಧ ಮತದಾರ ತಂದೆ ತಾಯಂದ್ರಗಳು ನಿಮ್ಮೆಲ್ಲರ ಆಶೀರ್ವಾದದಿಂದ ಅವ್ರನ್ನ ಆರಿಸಿ ಕಳಿಸಿದ್ರು ಆದ್ರೆ ಬಾದಾಮಿಯ ಸರ್ವಾತ್ಮಕ ಅಭಿವೃದ್ಧಿಗೆ ಏನು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಪಣ ತೊಟ್ಟಿದ್ದಾರೆ ಅಂತಕ್ಕಂಥ ಪ್ರಶ್ನೆ ಇವತ್ತು ನಮ್ಮ ಕಣ್ಣು ಮುಂದೆ ಮೂಡ್ತಾ ಇದೆ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದೀರಿ ನೀವು ಯಾರ ಮುಲಾಜಿಗೂ ಕಾಯಬೇಕಾಗಿಲ್ಲ ನೀವ್ ಯಾವ ತೀರ್ಮಾನ ಬೇಕಾದ್ರೂ ನೀವು ಸ್ವಯಂ ಪ್ರೇರಿತರಾಗಿ ನೀವು ತಗೊಳ್ತಕ್ಕಂಥದಕ್ಕೆ ನಿಮ್ಗೆ ಸಾಂವಿಧಾನಿಕ ಒಂದು ದೊಡ್ಡ ಹುದ್ದೆ ಮುಖ್ಯಮಂತ್ರಿಗಳ ಸ್ಥಾನ ಮುಖ್ಯಮಂತ್ರಿಗಳ ಕುರ್ಚಿಯಲ್ಲಿ ಕೂತಿದ್ದೀರಿ ಸಿದ್ದರಾಮಯ್ಯ ದಯಮಾಡಿ ಪುಣ್ಯಾತ್ಮರು ನಮ್ಮ ಬಾದಾಮಿ ತಾಲೂಕಿನ ಮಹಾಜನತೆ ನಿಮ್ಗೆ ರಾಜಕೀಯವಾಗಿ ಜನ್ಮವನ್ನ ಕೊಟ್ಟಿದ್ದಾರೆ ಮರು ಜನ್ಮವನ್ನ ಕೊಟ್ಟಿದ್ದಾರೆ ಈಗಲಾದ್ರೂ ದಯಮಾಡಿ ಜನತಾ ಪಕ್ಷಕ್ಕೂ ಏನೋ ನೀವ್ ಪಾಪ ಬಿಟ್ಟು ನಮ್ಮ ಮೇಲೆ ಗೂಬೆ ಕೂರಿಸ್ತೀರಿ ನಾವು ಒಪ್ಪ ಆದ್ರೆ ಪಾಪ ಇಲ್ಲಿ ಕೂತಿರ್ತಕ್ಕಂತ ಬಾದಾಮಿ ತಾಲೂಕಿನ ಜನತೆ ಏನ್ ಅನ್ಯಾಯ ಮಾಡಿದ್ರು ಏನ್ ತಪ್ಪು ಮಾಡಿದ್ರು ಮೊದಲಾಗಿ ನಿಮ್ಗೆ ಆಶೀರ್ವಾದ ಮಾಡಿ ನಿಮ್ಮನ್ನ ವಿಧಾನಸಭೆ ಮೆಟ್ಲಿಗೆ ಹತ್ಲಿಕ್ಕೆ ಕಳ್ಸಿಕೊಟ್ಟಿದ್ದಾರೆ ದಯವಿಟ್ಟು ಈಗಲಾದ್ರೂ ಕಣ್ತಿರೋದು ನೋಡಿ ಬಾದಾಮಿ ತಾಲೂಕಿನ ಜನತೆ ಬಗ್ಗೆ ಒಂದ್ ಸ್ವಲ್ಪ ನಾನು ಇಟ್ಕೊಳ್ಳಿ ಕಾಳಜಿ ಇಟ್ಕೊಳ್ಳಿ ಕಳೆದ ಎರಡ್ ಸಾವಿರದ ಇಪ್ಪತ್ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಹನುಮಂತಣ್ಣನವರು ನಲವತ್ತೆರಡು ಸಾವಿರ ಮತಗಳು ಅವ್ರ ಪರವಾಗಿ ಕ್ರೋಢೀಕರಿಸ್ತವೆ ಅವರು ಚುನಾವಣೆಯಲ್ಲಿ ಎರಡು ಬಾರಿ ಸೋತಿರ್ಬೋದು ಹನುಮಂತಣ್ಣ ಮಾತಾಡ್ಬೇಕಾದ್ರೆ ಒಂದು ಮಾತನ್ನೇ ಹೇಳ್ತಾರೆ ನಾನು ಇಲ್ಲಿವರೆಗೂ ನಿಮ್ಮನ್ನ ನನ್ನ ಮನೆಗೆ ಕರ್ಕೊಂಡು ಹೋಗಿಲ್ಲ ಯಾಕೆಂದ್ರೆ ನನ್ನ ಮನೆ ಒಳಗಡೆ ಇಪ್ಪತ್ತು ಜನ ಬಂದ್ರೆ ಮನೆ ಸಂಪೂರ್ಣವಾಗಿ ತುಂಬು ಬಿಡುತ್ತೆ ಎಷ್ಟು ಜನ ಬರ್ಲಿಕ್ಕೆ ಆಗೋದಿಲ್ಲ ಅಂತಂದ್ರು ಹನುಮಂತಣ್ಣ ನಮ್ಮ ಜನತಾದಳ ಪಕ್ಷದ ಇತಿಹಾಸ ಯಾವ ರೀತಿ ಇದೆ ಅಂದ್ರೆ ನಮ್ಮ ಪಕ್ಷದ ವರಿಷ್ಠರು ದೇವೇಗೌಡ ಸಾಹ್ರು ಸನ್ಮಾನ್ಯ ಕುಮಾರಣ್ಣ ಅವರು ಇಲ್ಲಿಯವರೆಗೂ ಯಾರಿಗಾದ್ರೂ ಚುನಾವಣೆಗಳಲ್ಲಿ ಟಿಕೆಟ್ ಕೊಡಬೇಕಾದಂತ ಸಂದರ್ಭದಲ್ಲಿ ನಿನ್ನ ಜೇಬಿನಲ್ಲಿ ಎಷ್ಟು ದುಡ್ಡಿದೆ ಅಂತಕ್ಕಂಥದನ್ನ ಲೆಕ್ಕಾಚಾರ ಮಾಡಿ ಟಿಕೆಟ್ ಕೊಟ್ಟಿರ್ತಕ್ಕಂಥ ಪಕ್ಷ ನೀವು ಹಣಕಾಸಿನಲ್ಲಿ ಶ್ರೀಮಂತರಿ ಇಲ್ದೆ ಇರ್ಬೋದು ಆದ್ರೆ ಹೃದಯ ವೈಶಲ್ಯತೆಯಲ್ಲಿ ನಿಮ್ಗಿರ್ತಕ್ಕಂಥ ಶ್ರೀಮಂತಿಗೆ ನಮ್ಮ ತಾಲೂಕಿನ ಜನತೆ ಬಹಳ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ರು ಹನುಮಂತಣ್ಣ ಅವರು ಮಾತಾಡಬೇಕಾದ್ರೆ ಹೇಳ್ತಾ ಇದ್ರು ನಾನು ಗ್ರಾಮ ಪಂಚಾಯತಿಯಿಂದ ನನ್ನ ರಾಜಕಾರಣವನ್ನು ಪ್ರಾರಂಭ ಮಾಡಿದ್ದೇನೆ ಅಂತ ಅವರು ಮಾತಾಡಬೇಕಾದ್ರೆ ಒಂದೊಂದು ಮಾತು ಯಾವ ರೀತಿ ಇತ್ತು ಅಂದ್ರೆ ಅದು ಸುಮ್ಮನೆ ಮಾತಾಡ್ಲಿಕ್ಕೆ ಆಗೋದಿಲ್ಲ ವೇದಿಕೆಗಳಲ್ಲಿ ಅವರ ಜೀವನದಲ್ಲಿ ಆಗಿರ್ತಕ್ಕಂಥ ಅನುಭವಗಳು ಸುದೀರ್ಘ ಕಾಲ ಗ್ರಾಮ ಪಂಚಾಯಿತಿಯಿಂದ ಇವತ್ತು ಜನತಾದಳ ಪಕ್ಷದ ಬಾದಾಮಿಯ ಅಧಿಕೃತ ಅಭ್ಯರ್ಥಿಗಳಾಗಿ ಸ್ಪರ್ಧೆ ಮಾಡೋವರೆಗೂ ಅವ್ರ ಹೋರಾಟ ಎಷ್ಟು ಮಟ್ಟಕ್ಕಿದೆ ಅಂತಕ್ಕಂಥದ್ದು ತಾಲೂಕಿನ ಜನತೆ ನೀವು ಬಹಳ ಹತ್ತಿರದಿಂದ ನೋಡಿದ್ದೀರಿ ಈಗಲೂ ಕೂಡ ಅವರು ಹೋರಾಟ ಅಂತಕ್ಕಂಥದನ್ನ ಕೈ ಬಿಟ್ಟಿಲ್ಲ ಹೋರಾಟ ಅಂತಕ್ಕಂಥದ್ದು ಯಾವತ್ತೂ ಕೂಡ ನಾವೆಲ್ಲರೂ ರಕ್ತಗತವಾಗಿ ಮೈಗೆ ರೂಢಿಸ್ಕೊಳ್ಬೇಕಾಗ್ತದೆ ನಾನು ಇವತ್ತು ಬಹಳ ಸಂದರ್ಭದಲ್ಲಿ ಹೇಳಿದ್ದೇನೆ ಇತ್ತೀಚೆಗೆ ಒಂದೆರಡು ವೇದಿಕೆಗಳಲ್ಲಿ ಹೇಳಿದ್ದೇನೆ ಮತ್ತೆ ಹೇಳ್ತಾ ಇದ್ದೇನೆ ನನ್ನ ಯುವ ಸಮುದಾಯದ ನನ್ನ ಅಣ್ಣ ತಮ್ಮಂದರಿಗೆ ಯಾರ್ಯಾರು ಮುಂದಿನ ಗ್ರಾಮ ಪಂಚಾಯಿತಿ ತಾಲೂಕು ಪಂಚಾಯಿತಿ ಜಿಲ್ಲಾ ಪಂಚಾಯಿತಿ ಚುನಾವಣೆಗಳಲ್ಲಿ ಅಭ್ಯರ್ಥಿಗಳಾಗಿ ಜನತಾದಳ ಪಕ್ಷದಿಂದ ಅನ್ನು ಪಡ್ಕೊಳ್ಬೇಕು ಅಂತಕ್ಕಂಥದ್ದು ನಾನು ಮನ್ಸಲ್ಲಿ ಇಟ್ಕೊಂಡಿದ್ದೀನಿ ರಾಜಕಾರಣ ಕೇವಲ ಅಧಿಕಾರದ ಹಪಾಪಿಗೆಗೋಸ್ಕರ ಮಾಡ್ತಕ್ಕಂಥದ್ದಲ್ಲ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ಯಾವ ಒಂದು ಅನ್ಯಾಯ ಆಗ್ತಾ ಇದೆ ಅಂತ ಕಟ್ಟ ಕಡೆಯ ವ್ಯಕ್ತಿಯ ಪರವಾಗಿ ಧ್ವನಿಯಾಗಿ ಕೆಲಸ ಮಾಡ್ತಕ್ಕಂಥದಕ್ಕೆ ಬಂದು ನನ್ನ ಅಣ್ಣ ತಮ್ಮಂದ್ರು ದಯವಿಟ್ಟು ನೀವು ಕಟ್ಟತಕ್ಕಂಥ ಪ್ರಾದೇಶಿಕ ಪಕ್ಷಕ್ಕೆ ತುಂಬಾ ಹೃದಯದಿಂದ ಸ್ವಾಗತವನ್ನು ಮಾಡ್ತಾ ಇದ್ದೇನೆ ಪಕ್ಷ ಕಾರ್ಯಕರ್ತರಾಗಿ ಸಮಾಜವನ್ನ ಕಟ್ಟಡ ಬನ್ನಿ ಸಮಾಜದಲ್ಲಿ ಒಂದು ಬದಲಾವಣೆಯನ್ನು ತಗೊಂಡು ಬರೋಣ ಒಂದು ಸುಧಾರಣೆಯನ್ನು ತಗೊಂಡು ಬರೋಣ ಇಲ್ಲಿ ಬಹಳ ಜನ ಹಿರಿಯರು ರಾಜ್ಯ ಪ್ರವಾಹ ವೇಳೆ ಗೊತ್ತಿದೆ ಈ ಪಕ್ಷ ಕಟ್ಟು ಬೆಳೆಸಿರ್ತಕ್ಕಂಥ ಸನ್ಮಾನ್ಯ ದೇವೇಗೌಡರು ಸನ್ಮಾನ್ಯ ಕುಮಾರಣ್ಣ ಅವರ ಕಾಲಘಟ್ಟದ ಹಿರಿಯರು ಇವತ್ತು ಇಲ್ಲಿ ನನ್ನ ಯುವ ಸಮುದಾಯದ ಅಣ್ಣ ತಮ್ಮಂದರಿಗೆ ಅವ್ರ ಮಾತನ್ನ ಹೇಳ್ತೇನೆ ಇಲ್ಲಿ ಕೂತಿರ್ತಕ್ಕಂಥ ಹಿರಿಯರು ರಾಜ್ಯ ವ್ಯಾಪ್ತಿ ಜನತಾದಳ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಬಂಧುಗಳಲ್ಲಿ ಹಿರಿ ಹಿರಿಯ ಸಮಾಜಗಳು ಏನಿದೆ ಅವರು ಕೂಡ ತರನೇ ಯುವಕರಾಗಿದ್ದು ಈ ಪಕ್ಷಕ್ಕೆ ಬಂದಂತ ಸಂದರ್ಭದಲ್ಲಿ ಸನ್ಮಾನ್ಯ ದೇವೇಗೌಡ ಸಹ ಅವರಿಗೆ ಸನ್ಮಾನ್ಯ ಕುಮಾರಣ್ಣ ಅವರಿಗೆ ಬೆಂಬಲವಾಗಿ ನಿಂತು ಈ ಪಕ್ಷವನ್ನು ಕಟ್ಟಿಪಡಿಸಿದ್ದಾರೆ ಹಿರಿಯರು ಪ್ರಾದೇಶಿಕ ಪಕ್ಷ ಕರ್ನಾಟಕ ರಾಜ್ಯದಲ್ಲಿ ಬಲವಾಗಿ ಉಳಿಬೇಕಾಗಿದೆ ಜನತಾದಳ ಪಕ್ಷಕ್ಕೆ ತನ್ನದಾದಂತಹ ಇತಿಹಾಸ ಇದೆ ಜನತಾದಳ ಪಕ್ಷ ಇದ್ದಂತ ಅವಧಿ ಅತ್ಯಂತ ಕಲ್ಪ ಅವಧಿ ಬಹಳ ಕಮ್ಮಿ ಅವಧಿ ದೇವೇಗೌಡರು ಸಾಹೇಬರು ಮೂರು ಮುಕ್ಕಾಲು ವರ್ಷ ಪಿಡಬ್ಲ್ಯೂ ಡಿ ಸಚಿವರಾಗಿ ನೀರಾವರಿ ಸಚಿವರಾಗಿ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಈ ದೇಶದ ಉನ್ನತವಾದಂಥ ಪದವಿ ಕೆಂಪು ಕೋಟೆ ಮೇಲೆ ಬಾವುಟವನ್ನು ಆರಿಸಿರ್ತಕ್ಕಂಥ ಏಕೈಕ ಕನ್ನಡಿಗರು ಸನ್ಮಾನಿ ದೇವರು ಮತ್ತೊಂದು ಕಡೆ ಅವರು ಮೊದಲನೇ ಬಾರಿ ಇಪ್ಪತ್ತು